ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು G K V K ಇಲ್ಲಿಗಾದರೆ ಬಂದಿದ್ದೀನಿ. ಸ್ನೇಹಿತರೆ, ಇಲ್ಲಿ ಈಗ ಏನು ಈಗ ನಮ್ಮ ತಳಿಗಳು ಹಸು ಇದ್ದಾವೆ, ಕೋಳಿ ಮತ್ತು ಹೈನುಗಾರಿಕೆ ಬಗ್ಗೆ, ಮತ್ತು ಕೋಳಿ, ಕುರಿ, ಮೇಕೆ ಈ ಥರ ಯಾವ್ಯಾವ ತಳಿ ಇದೆ, ಯಾವ ಥರ ಏನು ಅದ್ರ ಬಗ್ಗೆ ಮಾಹಿತಿ, ಮತ್ತು ಬೀಜೋಪ ಬೀಜೋಪಚಾರಗಳು ಯಾವ ಥರ ಇರಬೇಕು, ಬೀಜ ಬಿತ್ತನೆ ಬೀಜಗಳು ಯಾವ ಥರ ಬಂದಿದೆ, ಏನು ಯಾವ ಕಾಲದಲ್ಲಿ ಯಾವ ಬಿತ್ತನೆ ಬೀಜ ಹಾಕ್ತಾರೆ, ಯಾವ ಥರ ಫಸಲು ಬರುತ್ತೆ, ಏನು ಎತ್ತ ಅಂತೆಲ್ಲ ಫುಲ್ ಡೀಟೇಲ್ಸ್ ಆದರೆ ಈ ಕೃಷಿ ಮೇಳದಲ್ಲಿ ನಮಗೆ ಸಿಗುತ್ತೆ. ಹಾಗೇ ಕೃಷಿ ಉಪಕರಣಗಳು ಯಾವ್ದಾವ್ದಿದೆ, ಟೆಕ್ನಾಲಜಿ ಈಗ ಹೊಸ ಟೆಕ್ನಾಲಜಿ ಏನೇನು ಬಂದಿದೆ, ಯಾಗ ಯಾವ ಥರ ಬಂದಿದೆ ಏನು ಅಂತೆಲ್ಲ, ಯಾವ ಥರ ನಾವು ಕೃಷಿನಲ್ಲಿ ಟೆಕ್ನಾಲಜಿನ ಯಾವ ಥರ ಅಳವಡಿಸ್ಕೊಂಡು ಯಾವ ಥರ ಫಸಲನ್ನ ಪಡೀಬೋದು ಎಲ್ಲ ಮಾಹಿತಿ ಆದರೆ ಇದರಲ್ಲಿ ಈ ಕೃಷಿ ಮೇಳದಲ್ಲಿ ಸಿಗುತ್ತೆ. ಹಂಗಾಗಿ ನಿಮಗೆ ಎಲ್ಲ ಮಾಹಿತಿನ ಈ ಕೃಷಿ ಮೇಳದ ಮುಖಾಂತರ ನಮ್ಮ ಯುವರೈತ ಆನೇಕಲ್ ಚಾನಲ್ ಮುಖಾಂತರ ನಿಮಗೆ ನಿಮಗೆ ಕೊಡ್ತೀನಿ. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ ಸಬ್ಸ್ಕ್ರೈಬ್ ಮಾಡಿ. ಹದಿನಾಲ್ಕರಿಂದ ಹದಿನೇಳರವರೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವಂಬರ್ ಹದಿನಾಲ್ಕರಿಂದ ಹದಿನೇಳರ ಹದಿನೇಳರವರೆಗೆ ನಾಲ್ಕು ದಿನ ಆದರೆ ಕೃಷಿ ಮೇಳ ನಡೆಯುತ್ತೆ. ಬನ್ನಿ ಈಗ ಒಳಗಡೆ ಹೋಗೋಣ. ಹೋಗಿ ಯಾವ ತಳಿ ಕೋಳಿಗಳಾಗಿರ್ಬೋದು ಅಥವಾ ಮೇಕೆ ಹಸುಗಳಾಗಿರ್ಬೋದು, ನಾಟಿ ತಳಿ ಅಥವಾ ಎಚ್ ಎಫ್ ಈ ಥರ ಎಲ್ಲ ಎಲ್ಲ ಇದ್ದಾವೆ. ನಿಮಗೆ ಮಾಹಿತಿ ಅದು ತಿಳಿಸ್ಕೊಡ್ತೀನಿ. ಎಲ್ಲ ಕೃಷಿ ಉಪ ಉಪಕರಣಗಳಾಗಿರ್ಬೋದು, ಎಲ್ಲ ಏನೇನಿದೆ ಎಲ್ಲ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ಒಳಗಡೆ ಹೋಗೋಣ. ಹೋಗಿ ಏನೇನು ಇದೆ ಅಂದ್ಬಿಟ್ಟು ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಸ್ನೇಹಿತರೆ, ಪಶು ಸಂಗೋಪನೆ ಮೊದಲಿಗೆ ಲೆಫ್ಟಲ್ಲಿ ಪಶು ಸಂಗ ಸಂಗೋಪನೆ ಅಂತಿದೆ. ಈಗ ಇಲ್ಲಿ ಮೂರು ಮಡಿಕೆಗಳಿದ್ದಾವೆ ನೋಡಿ, ಮಣ್ಣಿನ ಮಡಿಕೆಗಳೆಲ್ಲ ಬಂದಿದ್ದಾವೆ ನೋಡ್ಬೋದು.
ಮಳೆಯ ಪ್ರಮಾಣ ಮಳೆಯ ಪ್ರಮಾಣ ಅಂತಂದ್ರೆ ವಾರ್ಷಿಕವಾಗಿ ಒಂದು ಪ್ರದೇಶದಲ್ಲಿ ಎಷ್ಟು ಮಳೆ ಬೀಳಬೇಕೋ ಅಷ್ಟು ಮಳೆ ಬೀಳ್ತಾ ಇದೆಯಾ? ಎರಡನೇದು ಮಳೆಯ ಹಂಚಿಕೆ, ಯಾವ ಸಮಯದಲ್ಲಿ ಮಳೆ ಹುಯ್ಬೇಕು, ಯಾವ ಜಾಗದಲ್ಲಿ ಮಳೆ ಹುಯ್ಬೇಕು, ಮಳೆ ಹುಯ್ತಾ ಇದೆಯಾ? ಮತ್ತೆ ಮೂರನೇದು ಮಳೆಯ ತೀವ್ರತೆ. ಮಳೆಯ ತೀವ್ರತೆ ಅಂತಂದ್ರೆ ಹುಯ್ಯುವಂತ ಮಳೆ ರಭಸವಾಗಿ ಊದ್ಬಿಟ್ಟು ಹೊಟ್ಟೋಗುತ್ತಾ ಅಥವಾ ನಿಧಾನವಾಗಿ ಭೂಮಿ ಕುಡಿಯೋದಕ್ಕೆ ಅನುಕೂಲ ಆಗೋಂಗೆ ಹುಯ್ತಾ ಹೋಗುತ್ತಾ ಅಂತಕ್ಕಂಥ ಮೂರು ವಿಚಾರ ಇರುತ್ತೆ.
ಮುಂದೆ ನೋಡೋಣ ಬನ್ನಿ ಸ್ನೇಹಿತರೆ. ಈಗ ಮೊದಲಿಗೆ
ಈ ಮೂರು ವಿಚಾರದಲ್ಲಿ ಮಳೆಯ ಪ್ರಮಾಣವನ್ನ ನೋಡೋದಾದ್ರೆ ಮಳೆಯ ಪ್ರಮಾಣದಲ್ಲಿ ಅಂತ ವ್ಯತ್ಯಾಸ ಆಗಿಲ್ಲ.
ಮೊದಲಿಗೆ ಕೋಳಿ ಪ್ರಪಂಚ ಅಂತ ಇದೆ. ಉತ್ತಮ ಆರೋಗ್ಯಕ್ಕಾಗಿ ಕೋಳಿ ಮಾಂಸ ಮತ್ತು ಮೊಟ್ಟೆ.
ಬಹುಶಃ ಒಂದ್ ವರ್ಷ ಮಳೆ ಜಾಸ್ತಿ ಆಗ್ಬೋದು, ಒಂದ್ ವರ್ಷ ಮಳೆ ಕಮ್ಮಿ ಆಗ್ಬೋದು. ಕಾರಣ ಏನಪ್ಪಾ ಅಂತಂದ್ರೆ ಹಿಂದೆ ಹೇಳ್ತಾ ಇದ್ರು ದೇವೇಂದ್ರ ಅಂತ ಒಬ್ಬ ದೇವರು, ಯಾರು ಜನ ಒಳ್ಳೆಯವರು ಜನ ಕೆಟ್ಟವರು ಅಂತಕ್ಕಂಥ ನೋಡ್ಕೊಂಡು ಮಳೆ ಹುಯ್ತಾರೆ ಅಂತ ಹೇಳ್ತಾ ಇದ್ರು.
ಇಲ್ಲಿಗಾದ್ರೆ ಫಸ್ಟು ಹೋಗೋಣ, ಮಾಹಿತಿ ತಿಳ್ಕೊಳೋಣ ಬನ್ನಿ.
ಬಹುಶಃ ಆ ಟೈಮಲ್ಲಿ
ಸ್ನೇಹಿತರೆ, ಮರಿಗಳಾದ್ರೆ ಇದಾವೆ ನೋಡಿ, ಮರಿಗಳು.
ನೋಡಿ ಪೌಲ್ಟ್ರಿ ಫಾರಮ್ ಮರಿಗಳು ನೋಡಿ ಸ್ನೇಹಿತರೆ, ಅವು ಬೆಚ್ಚಗಿರೋ ಬೆಚ್ಚಗಿರೋ ಕಾರಣ ಅವಾಗ ಬಿಸಿ ಕೊಡ್ಲಾಗ್ತಾ ಇದೆ. ಗ್ಯಾಸ್ ಮುಖಾಂತರ ಬಿಸಿ ಕೊಡ್ತಾ ಇದ್ದಾರೆ. ಮತ್ತೆ ಏನು ನೆಲ್ಲು ಒಟ್ಟಿದೆ, ನೆಲ್ಲು ಒಟ್ಟು ಕೆಳಗಡೆ ಹಾಕ್ಬಿಟ್ಟು ಮೇಲೆ ಬಿಟ್ಟಿದ್ದಾರೆ. ಮತ್ತೆ ಆಹಾರ ಕೊಟ್ಟಿದ್ದಾರೆ. ಮತ್ತೆ ನೀರು ವ್ಯವಸ್ಥೆ ನೋಡ್ಬೋದು, ನೀರು ವ್ಯವಸ್ಥೆನೂ ಮಾಡಿದ್ದಾರೆ ನೋಡ್ಬೋದು. ಇದೊಂದು ವಿಶೇಷ ಅಂತ ಹೇಳ್ಬೋದು ಇಲ್ಲಿ.
ರೀಸನ್ ಬರ್ತವೆ ಸ್ಟೂಡೆಂಟ್ಸು. ಅದು ಒಂದು ತಿಂಗಳಲ್ಲೇ ಅಷ್ಟು ರೂಪಾಯಿ ಆಗುತ್ತೆ. ನಾರ್ಮಲ್ ಆಗಿ ಮೂರು ತಿಂಗಳು ಬೇಕು.
ಹಾಗೆ ಮುಂದೆ ನೋಡೋಣ ಬನ್ನಿ.
ಅದಕ್ಕೋಸ್ಕರ.
ಹಾಗೆ ಇದು ಒಂದು ತಳಿ ನೋಡ್ಬೋದು ನೀವು. ನೋಡಿ ಸ್ನೇಹಿತರೆ, ಇದು ಒಂದು ತಳಿ, ಇದು ಒಂದು ಕೋಳಿ ತಳಿ. ಮರಿಗಳಿದಾವೆ ನೋಡಿ ಇಲ್ಲಿ ಇದೆಯಲ್ಲ ದೊಡ್ಡ ನೋಡಿ, ದೊಡ್ಡ ಕೋಳಿ ನೋಡಿ ಇಲ್ಲಿ ಇದಾವೆ, ಮೊಟ್ಟೆಗಳಿದಾವೆ ನೋಡಿ ನೀವು. ಮರಿಗಳು ನೋಡ್ಬೋದು ನೀವು ನೋಡಿ ಮರಿಗಳು. ಇಲ್ಲಿ ಮಾಹಿತಿಗಳನ್ನ ಅಂದ್ರೆ ಯಾರು ಇಲ್ಲ, ಮಾಹಿತಿ ಕೊಡೋರು ಇಲ್ಲ. ಈಗ ಬೋರ್ಡು ಕೂಡ ಕಾಣ್ತಾ ಇಲ್ಲ. ಆ ಕಡೆ ನೋಡಿ ಹೋಗೋಣ, ಏನಾದ್ರು ಬೋರ್ಡ್ ಇದ್ರೆ ಮಾಹಿತಿ ಸಿಗುತ್ತೆ ನೋಡಿ. ಮೊಟ್ಟೆಗಳು ಕೂಡ ಇಟ್ಟಿದ್ದಾವೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇವು ಮೊಟ್ಟೆ ನಾವು ಮೊಟ್ಟೆಗೆ ನಾವು ಡೈಲಿ ತಿಂತಕ್ಕಂಥ ಮೊಟ್ಟೆಗೆ ಬಳ ಬಳಸೋಂಥ ಕೋಳಿಗಳಿವು ನೋಡಿ. ಡೈಲಿ ಮೊಟ್ಟೆಗೆ ಬಳಸ್ತೀವಲ್ಲ, ಫಾರಮ್ಮಲ್ಲಿ ಇರುತ್ತಲ್ವಾ ಮೊಟ್ಟೆ ಕೋಳಿ ಅಂತ ನೋಡಿ, ಮೊಟ್ಟೆ ಕೋಳಿಗಳಿವು.
ಸ್ನೇಹಿತರೆ, ಗಿರಿರಾಜ ಕೋಳಿ ಗಿರಿರಾಜ ಕೋಳಿ ಬಗ್ಗೆ ಮಾಹಿತಿ ಇದ್ರೆ ಅವ್ರನ್ನ ಕೇಳೋಣ. ಸರ್, ಮಾಹಿತಿ ಕೊಡ್ತೀರಾ ಗಿರಿರಾಜ ಕೋಳಿ ಬಗ್ಗೆ?
ಸರ್ ನಮಸ್ತೆ, ಯಾವ್ದು ಬಗ್ಗೆ ಸರ್? ಗಿರಿರಾಜ ಸರ್.
ಹಾಂ, ಗಿರಿರಾಜ.
ಸರ್ ಸರ್ ಇದು ಡ್ಯೂಲ್ ಪರ್ಪಸ್ ಆಯ್ತಾ? ಅಂದ್ರೆ ನೀವು ಮೊಟ್ಟೆ ಹಾಕೋ ಸಾಕ್ಬೋದು, ಬೇಕಾದ್ರೆ ಮೀಟ್ ಪರ್ಪಸ್ ಇರೋದು ಸಾಕ್ಬೋದು.
ಸರಿ ಸರ್,
ನೀವು ಇದು ಇಪ್ಪತ್ತೊಂದು ವೀಕಿಂದ ನಿಮಗೆ ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದು ನೂ- ನೂರ ಎಂಬತ್ತರಿಂದ ಇನ್ನೂರ ಇಪ್ಪತ್ತು ಮೊಟ್ಟೆ ಇಡುತ್ತೆ ವರ್ಷಕ್ಕೆ.
ವರ್ಷಕ್ಕೆ.
ಹಾ, ಮತ್ತೆ ಮೇಲಿದೆಯಲ್ಲ ಅದು ಮೇಲ್ ಹುಂಜ, ಅದು ನಿಮಗೆ ನಾಲ್ಕೂವರೆಯಿಂದ ಐದು ಕೆಜಿ ಬರುತ್ತೆ.
ನೋಡಿ ಸ್ನೇಹಿತರೆ, ಇದು ಹುಂಜ ನಾಲ್ಕೂವರೆಯಿಂದ ಐದು ಕೆ ಜಿ ತೂಕ ಆದ್ರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು. ಏನು ಸರ್ ಹುಂಜ ವಿಶೇಷತೆ ಏನು ಸರ್ ಇದು ಇದರಲ್ಲಿ?
ಹುಂಜ ವಿಶೇಷ ಅಂದ್ರೆ ನಾಲ್ಕೂವರೆಯಿಂದ ಐದು ಕೆಜಿ ಬರುತ್ತೆ ನಿಮಗೆ ಕಡಿಮೆ ಸಮಯದಲ್ಲಿ. ನೀವು ಫಾರಮ್ ಅಲ್ಲಿ ಇಟ್ಟು ಸಾಕಿದ್ರೆ, ಮತ್ತೆ ನೀವು ಹೊರಗಡೆ ಬಿಟ್ಟು ಸಾಕು ಸಾಕೋಬಹುದು. ಇದು ಹೊರ- ಹೊರಗಡೆನೂ ಬಿಟ್ಟು ಸಾಕ್ಬೋದು.
ಫಾರಮಲ್ಲಿ ಇಡ್ಬೋದು, ಹೊರಗಡೆ ಬಿಟ್ಟು ಸಾಕ್ಬೋದು. ಕಮ್ಮಿ ಅವಧಿಯಲ್ಲಿ ಜಾಸ್ತಿ ತೂಕ ಬರುತ್ತೆ.
ಹಾ, ಕಮ್ಮಿ ಅವಧಿಯಲ್ಲಿ ಜಾಸ್ತಿ ತೂಕ ಬರುತ್ತೆ, ಮತ್ತೆ ಮೊಟ್ಟೆ ಇಡುತ್ತೆ ಕೋಳಿ ಕೋಳಿಗಳು.
ಮೊಟ್ಟೆನೂ ಅಷ್ಟೇ, ಮಾಂಸನೂ ಅಷ್ಟೇ, ಅದ್ರದ್ದು ಸ್ವಲ್ಪ ರುಚಿ ಇರುತ್ತೆ ಅಂತ ಹೇಳ್ತೀರಾ, ರುಚಿಕರವಾಗಿರುತ್ತೆ.
ರುಚಿಕರವಾಗಿರುತ್ತೆ.
ಮರಿಗಳು ಎಲ್ಲಿ ಸಿಗುತ್ತೆ ಸರ್ ನಿಮ್ಮಲ್ಲಿ?
ಮರಿಗಳೇ ಇಲ್ಲೇ ಸಿಗುತ್ತೆ, ಹೆಬ್ಬ ಹೆಬ್ಬಾಳಲ್ಲಿ ವೆಟರ್ನರಿ ಕಾಲೇಜ್ ಇದೆಯಲ್ಲ ಅಲ್ಲಿ ಸಿಗುತ್ತೆ.
ಹಾಂ ಹಾಂ, ಹೆಬ್ಬಾಳ ಹೆಬ್ಬಾಳ ಹಾಂ
ಬೇಕಾದ್ರೆ ನಿಮಗೆ ಶಿವಮೊಗ್ಗದಲ್ಲೇನೂ ಸಿಗುತ್ತೆ ಮರಿಗಳು. ಬೇಕಾದ್ರೆ ಇದೊಂದು
ನೋಡಿ ಸ್ನೇಹಿತರೆ, ನೀವು ನೋಡ್ಕೋಬೋದು. ನೋಡಿ, ಈ ಅಡ್ರೆಸ್ಸಲ್ಲಿ ಈ ನಂಬರ್ ಕಾಲ್ ಮಾಡಿದ್ರೆ ಅವರು ಮಾಹಿತಿ ಕೊಡ್ತಾರೆ. ಶಿವಮೊಗ್ಗದಲ್ಲಿ ಕೂಡ ಸಿಗುತ್ತಾ ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ.
ಶಿವಮೊಗ್ಗ. ಹಾ, ಅದೇ ಸರ್, ಒಂದ್ ಸೆಕೆಂಡ್.
ಸರಿ ಸರ್, ಧನ್ಯವಾದ. ಸ್ನೇಹಿತರೆ, ತುಂಬ ರಶ್ ಇರೋದ್ರಿಂದ ಆದಷ್ಟು ಕವರ್ ಮಾಡಿ ತೋರಿಸ್ತೀನಿ, ನೋಡ್ಬೋದು. ಪಶು ವೈದ್ಯಕೀಯ ಮಹಾವಿದ್ಯಾನಿಲಯ ಹೆಬ್ಬಾಳ ಅಂತಿದೆ, ಕುಕ್ಕುಟಶಾಸ್ತ್ರ ವಿಭಾಗ ಅಂತಿದೆ ಸ್ನೇಹಿತರೆ, ನೋಡ್ಬೋದು ನೀವು ಇಲ್ಲಿ.
ಫುಲ್ ಇದು ಬರುತ್ತೆ.
ಸರ್, ಏನಾದ್ರು ಮಾಹಿತಿ ಹೇಳ್ಬೋದಾ? ಏನಾದ್ರು ಮಾಹಿತಿ ಹೇಳ್ತೀರಾ?
ಏನಿಲ್ಲ ಅಣ್ಣ,
ಎಷ್ಟು ಕೆಜಿ ಬರುತ್ತೆ ಹುಂಜ?
ಅದು ಆರು ಕೆ ಜಿ ಬರುತ್ತೆ ಅಣ್ಣ.
ನೋಡಿ ಸ್ನೇಹಿತರೆ, ಮರಿಗಳು ಮಾರಾಟ ಇದು ಈ ಈ ಥರ ಮರಿ ಕೊಡ್ತೀರಾ ಮಾರಾಟಕ್ಕೆ?
ಹಾಂ, ಮಾರ್ತಾ ಇದೀವಿ.
ಎಷ್ಟು ಎಷ್ಟು ಮರಿ ಒಂದು ಎಷ್ಟು ಬೀಳುತ್ತೆ ಸರ್?
ನೂರೈವತ್ತು ರೂಪಾಯಿ.
ನೂರೈವತ್ತು ರೂಪಾಯಿ. ನೋಡಿ ಸ್ನೇಹಿತರೆ, ಅಷ್ಟು ಸಣ್ಣ ಮರಿಗೆ ನೂರೈವತ್ತು ರೂಪಾಯಿ ಬೀಳುತ್ತಂತೆ. ನೋಡಿ, ದೊಡ್ಡದಾದ್ಮೇಲೆ
ಹಾ ಹೇಳಿ ಸರ್.
ಎಷ್ಟಿದೆ ಬಣ್ಣದ ಬಾಯ್ಲರ್.
ಹಾ ಬಂದಿದ್ದೋ ಬಂದಿದ್ದೋ ಬನ್ನಿ ಬನ್ನಿ. ಹಾ ಬಂದೋ ಬನ್ನಿ.
ಹಾಗೆ ಸ್ನೇಹಿತರೆ, ಕಲರ್ ಕಲರ್ ಮೀನು ಮನೇಲಿ ಸಾಕುವಂಥ ಮೀನುಗಳು ಸ್ನೇಹಿತರೆ, ನೀವು ನೋಡ್ಬೋದು. ನೋಡಿ, ಆಕ್ವಾರಮ್ಮಲ್ಲಿ ಸಾಕುವಂಥ ಮೀನು ನೋಡಿ, ತೋರಿಸ್ತೀನಿ.
ಸ್ನೇಹಿತರೆ, ಅವ್ರು ನೋಡೋದು ಒಳಗಡೆ ನೋಡಿ ಸ್ನೇಹಿತರೆ, ತೋರಿಸ್ತಾ ಹೋಗ್ತೀನಿ. ಇದು ಮೀನು ಅಂತ, ಗೋಲ್ಡ್ ಫಿಶ್ ಅಂತ ನೋಡಿ ಸ್ನೇಹಿತರೆ, ಈ ಥರ ಇದೆ ನೋಡಿ. ಇದು ದೊಡ್ಡ ಫಿಶು, ಕೋಯಿ ಅಂತ, ಕೋಯಿ ತಳಿಯ ಒಂದು ಫಿಶ್ ಇದು. ಎಲ್ಲ ಅಕ್ವೇರಿಯಂ ಅಲ್ಲಿ ಸಾಕುವಂಥ ಮೀನು ಮೀನುಗಳು ಸ್ನೇಹಿತರೆ. ನೋಡಿ, ಅದಕ್ಕೆ ಫುಡ್ ಕೂಡ ಇಟ್ಟಿದ್ದಾರೆ ನೋಡಿ. ಇದು ನಾನು ತೋರ್ತಕ್ಕಂಥದ್ದು ಫುಡ್ ಇದೆ, ಫುಡ್ ಕೂಡ ಹಾಕ್ಬೇಕಾಗುತ್ತೆ ಅದಕ್ಕೆ. ಸರ್, ಏನಾದ್ರು ಮಾಹಿತಿ ಕೊಡ್ತೀರಾ ಸರ್ ಇದ್ರ ಬಗ್ಗೆ? ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಯೂಟ್ಯೂಬಾ?
ಹಾಂ, ಅವರು ನಿನ್ನೆಯಿಂದ ಫುಲ್ಲು ಟೈಟ್ ಆಗಿಬಿಡ ಟೈಟ್ ಆಗಿದ್ದಾರೆ ಅನ್ಸುತ್ತೆ ಸರ್, ತಲೆ ಆಡಿಸ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ನಾನು ಆದಷ್ಟು ನಿಮಗೆ ಮಾಹಿತಿ ಕೊಡ್ತೀನಿ, ನೋಡಿ ನೋಡ್ ನೋಡ್ತಾ ಹೋಗಿ ಸ್ನೇಹಿತರೆ. ಇದೆಲ್ಲ ಫಿಶ್ಗೆ ಆಗುವಂಥ ಫುಡ್ಡು ನೋಡಿ, ಕಲರ್ ಕಲರ್ ಮೀನು ತಳಿಗಳಾದರೆ ಇದ್ದಾವೆ, ನೋಡ್ಬೋದು. ಹಾಗೆ ನೋಡಿ, ಬಣ್ಣ ಬಣ್ಣ ತುಂಬ ಸುಂದರವಾಗಿದ್ದಾವೆ ಸ್ನೇಹಿತರೆ. ಕಲರ್ ಕಲರು ಚಿಕ್ಕದಾಗಿರ್ಬೋದು, ಚಿಕ್ಕ ಮೀನಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು ನೋಡಿ ನೋಡ್ಬೋದು. ಹಾಗೆ ಮೇಲೆ ತೋರಿಸ್ತೀನಿ ನೋಡಿ, ಹಾಗೆ ನೋಡಿ ಕವರಲ್ಲಿ ಆಕ್ಸಿಜನ್ ಹಾಕ್ಬಿಟ್ಟು ಕವರಲ್ಲಿ ಕೊಡ್ತಾರೆ, ನೀವು ನೋಡ್ಬೋದು. ತಗೊಂಡೋಗೋದು ಅಕ್ವೇರಿಯಮಲ್ಲಿ ನಾವು ತಗೊಂಡು
ಹೌದೌದು, ರಿಸರ್ಚ್ ಸೆಂಟರ್.
ಇರ್ಬೋದು, ನೋಡಿ ನೋಡ್ಬೋದು ನೀವು. ಮೇಡಮ್, ಫೋನ್ ನಂಬರ್ ಏನಾದ್ರು ಇದೆಯಾ ಮೇಡಮ್? ಕಾರ್ಡ್ ಏನಾದರೂ ನೋಡಿ ಸ್ನೇಹಿತರೆ, ಇಲ್ಲಿ ತೋರಿಸ್ತೀನಿ ಈ ನಂಬರ್ಗೆ. ಇಲ್ಲಿ ಏನಾದರೂ ಮಾಹಿತಿ ಬೇಕಾದ್ರೆ ನೋಡಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರೆಲ್ಲ ಮಾಹಿತಿ ಆದರೆ ಕೊಡ್ತಾರೆ. ಅಕ್ವೇರಿಯಂ ಬಗ್ಗೆ ಅಥವಾ ಫಿಶ್ಗಳ ಬಗ್ಗೆ ಏನಾದರೂ ಬೇಕಾದರೆ ನೋಡಿ, ಈ ನಂಬರಿಗೆ ತೋರಿಸ್ನಲ್ಲ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಹೆಚ್ಚಿನ ಮಾಹಿತಿ ಕೊಡ್ತಾ ಆದರೆ ಕೊಡ್ತಾರೆ. ಹಾಗೆ ಸ್ನೇಹಿತರೆ, ಪಕ್ಕದಲ್ಲಿ ಕೂಡ ಇದೆ, ಅದ್ರ ಪಕ್ಕದಲ್ಲಿ ಅದು ತೋರಿಸ್ತೀನಿ ನೋಡಿ.
ಅದೇ ಒಳಗಡೆ ಹೋಗೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಚಿಕ್ಕ ಚಿಕ್ಕ ಮರಿಗಳಿದ್ದಾವೆ, ಕೆಮ್ಮೀನು ಅಂತ ಚಿಕ್ಕ ಚಿಕ್ಕ ಮರಿಗಳು ನೋಡ್ಬೋದು. ನೋಡಿ ಮಾಹಿತಿ ಏನು ಇದರಲ್ಲಿ ಮರ್ಫ್ ಅಂತಿದೆ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ, ಮರ್ಫ್ ಅಂತಿದೆ. ಇದು ಕೂಡ ನೋಡ್ಬೋದು. ಗೊದ್ದಲೆ ಮೀನು ಅಂತಿದೆ ನೋಡಿ ಸ್ನೇಹಿತರೆ. ಇದು ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ, ಗೊದ್ದಲೆ ಮೀನು ಅಂತೇಳಿ. ಹಾಗೆ ಫ್ಲವರ್ ಆರನ್ ಅಂತಿದೆ, ಇದು ಕೂಡ ನೋಡ್ಬೋದು. ಇದು ಒಂದು ತಳಿ. ಎಲ್ಲ ಅಕ್ವ ಅಕ್ವೇರಿಯಲ್ಲಿ ಸಾಕುವಂಥ ಮೀನುಗಳು ಸ್ನೇಹಿತರೆ ಇವೆಲ್ಲ ನೋಡ್ಬೋದು. ಲಾಸ್ಟಲ್ಲಿ ಅವರ ಫೋನ್ ನಂಬರು ಮತ್ತು ಕಾಂಟ್ಯಾಕ್ಟ್ ನಂಬರು ಮತ್ತು ಅವ್ರ ಇದು ಡೀಟೇಲ್ಸ್ ಎಲ್ಲ ಕೊಡ್ತೀನಿ, ನೋಡ್ತೀನಿ ನೋಡಿ. ಅದನ್ನ ನೋಡ್ಬಿಟ್ಟು ನೀವು ಕಾಂಟ್ಯಾಕ್ಟ್ ಆದರೆ ಮಾಡಿ, ಅವ್ರಿಗೆ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ ಸ್ನೇಹಿತರೆ. ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಕೃಷಿ ಮೇಳದಲ್ಲಿ ಬಂದಿರತಕ್ಕಂಥ ಆಕ್ವೇರಿಯಂ ಮೀನುಗಳು, ಮನೇಲಿ ಸಾಕುವಂಥ ಮೀನುಗಳು ಸ್ನೇಹಿತರೆ. ಮೀನುಗಳ ಬಗ್ಗೆ ಮಾಹಿತಿ ಆದರೆ ಕೊಡ್ತಾ ಇದ್ದೀನಿ ನೋಡಿ. ಗ್ರೀನ್ ಟೆರರ್ ಟ್ಯಾಕ್ಸಸ್ ಫಿಶ್ ಅಂತಿದೆ ನೋಡ್ಬೋದು. ನೋಡಿ, ತಗೊಂಡವ್ರೆಲ್ಲ ತಗೊಂತಾ ಇದ್ದಾರೆ ನೋಡ್ಬೋದು ಸ್ನೇಹಿತರೆ. ಯಾವ ಥರ ಪ್ಯಾಕಿಂಗ್ ಆಗುತ್ತೆ ಅಂತ ನಾವು ನೋಡ್ತಾ ನೋಡ್ಬೋದು ನೀವು. ಹಾಗೇನೆ ಚಿಕ್ಕ ನೋಡಿ, ಚಿಕ್ಕ ಚಿಕ್ಕ ಆಕ್ವೇರಿಯಂ ಇದೆ. ಆಕ್ವೇರಿಯಂಗೆಲ್ಲ ಅವರಿಗೆ ಅವರು ಪ್ಯಾಕ್ ಮಾಡಿ ಆಕ್ವೇರಿಯಂ ಎಲ್ಲ ಕೊಡ್ತಾರೆ. ನೋಡಿ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೂ ತುಂಬ ಚೆನ್ನಾಗಿದ್ದಾವೆ ನೋಡ್ಬೋದು. ಆಕ್ಸಿಜನ್ ತುಂಬಿ ನೋಡಿ ಸ್ನೇಹಿತರೆ, ಆಕ್ಸಿಜನ್ ತುಂಬಿ ಪ್ಯಾಕಿಂಗ್ ಆದರೆ ಮಾಡ್ಕೊತಾರೆ ನೋಡ್ಬೋದು ನೋಡಿ. ಆಕ್ಸಿಜನ್ ಪ್ಯಾಕ್ ಪ್ಯಾಕಿಂಗ್ ಆಗ್ತಾ ಇದೆ ನೋಡಿ ಸ್ನೇಹಿತರೆ.
ಸ್ನೇಹಿತರೆ, ದೊಡ್ಡದೊಂದು ಮೀನಿದೆ ಇದರಲ್ಲಿ ನೋಡಿ ನೀವು. ರಾವು ಫಿಶ್ ನನ್ನ ಪ್ರಕಾರ ಅನಿಸುತ್ತೆ. ತುಂಬ ದೊಡ್ಡದಿದೆ ಸ್ನೇಹಿತರೆ, ನೋಡ್ಬೋದು ನೀವು.
ಅಯ್ಯೋ, ಏನ್ ಬೇಕು ಬರ್ರಿ ಸಾಕು. ನೋಡಿದ್ದು ಮುಂದೆ ಯಾರು ಅವ್ರ ಜಾಗ ಬಿಡು, ಮತ್ತೆ ನೀನ್ ಮುಂದೆ ನಿಂತ್ಕೊಂಡಿದ್ಯಾ ಬಂದು.
ನೋಡಿ ಸ್ನೇಹಿತರೆ, ಇದು ಅವರು ಕಾಂಟ್ಯಾಕ್ಟ್ ಡೀಟೇಲ್ಸು ನೋಡೋ ನೋಡಿ ತೋರಿಸ್ತೀನಿ ನೋಡಿ. ನೀವು ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೆ ಹೆಚ್ಚಿನ ಮಾಹಿತಿ ಆದರೆ ಕೊಡ್ತಾರೆ. ಅವ್ರ ಜಿಮೇ ಇಮೇಲ್ ಕೂಡ ಇದೆ. ಹೆಸರುಘಟ್ಟ ಬೆಂಗಳೂರು ನೋಡಿ, ಅವ್ರ ಫೋನ್ ನಂಬರು ಮತ್ತು ಇಮೇಲ್ ಡೀಟೇಲ್ಸ್ ಇದೆ. ಏನಾದರೂ ಮಾಹಿತಿ ಬೇಕಾದ್ರೆ ತಿಳ್ಕೊಳ್ಳಿ.
ಎಲ್ಲಿ ಕಿತ್ಕೊಂಡ ಸರ್? ಇಲ್ಲಿಗೆ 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 ಎಲ್ಲಿ ಕಟ್ಕೊಂಡ?
ಹಾಂ, ಅಲ್ಲೂ ಕ ಇಲ್ಲಿ ಕಟ್ಕೊಂಡು.